ನಮಸ್ಕಾರ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸೊ ನಾಗರಾಜಣ್ಣ, ಈಗ ದೇವರುಗಳು ಎಲ್ಲ ದೇವರುಗಳು ಇಲ್ಲಿ ಬರ್ತವೆ, ಮತ್ತು ದೇವರುಗಳು ಇಲ್ಲಿ ಕಾಣಿಸ್ತವೆ, ಸುಮಾರು ಜನಕ್ಕೆ ಕಾಣಿಸಿವೆ.
ಹ್ಞೂ ಹ್ಞೂ ಕಾಣ್ತೇವೆ, ಮಾತಾಡಿದ್ದಾರೆ.
ಸೊ ಇವೆಲ್ಲ ಹೇಳ್ತೀರಾ.
ಹ್ಞೂ
ಮತ್ತು ಇಲ್ಲಿಗೆ ಬಂದಿದ್ದ ಸಮಸ್ಯೆಗಳನ್ನ ದೇವ್ರುಗಳೇ ಬಂದು ಎಲ್ಲ ರೆಡಿ ಮಾಡಿಕೊಟ್ಟು ನೋವುಗಳಾಗ್ಬೋದು, ಇನ್ನೊಂದು ಅವ್ರ ಸಮಸ್ಯೆ ದೇವ್ರುಗಳೇ ತಕ್ಕೊಂಡು ಹೋಗ್ತವೆ ಅಂತ.
ಹ್ಞೂ
ಸೊ ಇದನ್ನು ನಮಗೆ ಇಲ್ಲಿ ಎಲ್ಲ ದೇವ್ರುಗಳು ಬರ್ತಾವ, ಇದು ಕಣ್ಣಿಗೆ ಕಾಣಿಸಿದೆಯಾ ಯಾರಿಗಾದರೂ? ಇಲ್ಲ ನಿಮಗೆ ಕಾಣಿಸಿದೆಯಾ? ಯಾಕಂದ್ರೆ ನಮಗೆ ಕಾಣಿಸ್ತಾ ಇಲ್ಲ.
ನಮಗೆ ನಮಗೆ ಕಾಣಿಸ್ತಾರೆ, ನಾವು ಹೇಳಿದರೆ ನೀವು ನಮ್ಮಲ್ಲ, ನಮಗೆ ಕಾಣಿಸ್ತಾರೆ, ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಬೇರೆಯವ್ರಿಗೂ ಬೇಕಾದಷ್ಟು ದೇವ್ರುಗಳನ್ನ ತೋರಿಸಿದ್ದೀನಿ, ಬೇಕಾದಷ್ಟು ಜನ ಮ ಮೈಮಗೂ ಬರ್ಸಿದ್ದೀನಿ, ಹಿಂದೂ ಮುಸ್ಲಿಮು ಅಂತ ಎಲ್ಲ ದೇವ್ರುಗಳನ್ನು ಕರ್ಸ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಯಾವುದೂ ಬಾಕಿ ಮಾಡ್ಕೊಂಥದ್ದೇನಿಲ್ಲ, ಗೊತ್ತಾಯ್ತಾ?
ಹ್ಞೂ
ದೇವ್ರುಗಳು ನಮ್ಮ ಹತ್ರ ಬೇಕಾದಷ್ಟು ದೇವ್ರುಗಳು ಬಂದು ಕಟ್ಟುಗಳು ಬಿಚ್ಕೊಂತಾರೆ, ಕಟ್ಟುಗಳು ಹಾಕಿರ್ತಾರೆ ದೇವ್ರುಗಳ್ಗೆ.
ಹ್ಞೂ ಹ್ಞೂ ಯಾವ ಥರ ಕಟ್ಟುಗಳು ಹಾಕಿರೋದನ್ನ ನೋಡಿದ್ದೀರಾ ನೀವು?
ದೇವ್ರಿಗೆ ಕಟ್ಟಾಕ್ಯವ್ರಂದರೆ ದೇವರು ಮಾತಾಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅವ್ರಿಗೆ ಮೈ ಮ್ಯಾಗ ಬರ್ತಾರೆ ಕೆಲವ್ರು, ಕ ಏನೋ ದೇವ್ರುಗಳು ಮಾತಾಡಿದ್ರೆ ಹತ್ಕೊಂಡು ಹೋಗ್ಬಿಡ್ತಾರೆ, ಅವ್ರು ಹತ್ಕೊಂತಾರೆ, ಮೈ ಮ್ಯಾಗ ಬಂದಿರೋರು ಹತ್ಕೊಂತಾರೆ.
ಹ್ಞೂ ಹ್ಞೂ
ಇವಾಗೂ ಕೆಲವರು ಹಂಗೆ ಅವರೇ.
ಅದು ದೇವ್ರು ಅಳೋದಾ ಇಲ್ಲ ಮನುಷ್ಯ ಅಳೋದಾ?
ಹಾಂ, ದೇವ್ರು ದೇವ್ರು ದೇವರು.
ಮನುಷ್ಯ ಮನುಷ್ಯ ಅಳ್ತಾನ, ದೇವ್ರು ಅಳುತ್ತೆ.
ಹ್ಞೂ ಈಗ ಬೇಕಾದ ಜನ್ಮಗ ಇವಾಗ ದೇವ್ರುಗಳು ಅವರೇ, ಅವ್ರ ಮ್ಯಾಗ ಬರತ್ತಾರೆ, ಬಂದರೂ ಅವ್ರು ಮಾತಾಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ತಲೆ ಸುತ್ತೋದು ಇನ್ನೊಂದು ಆಗುತ್ತೆ.
ಹ್ಞೂ
ಅವ್ರಿಗೆ ಬಾಯಿಗೆ ಇದು ಕೈಗಳು ಕಾಲುಗಳು ಎಲ್ಲ ಕಟ್ಟಿಬಿಟ್ಟಿರ್ತಾರೆ, ಊಟ ಮಾಡೋಕ್ಕೂ ಆಗಲ್ಲ ದೇವ್ರಿಗೆ.
ಹ್ಞೂ
ಬೇಕಾದ ಜನ ಚೆನ್ನಾಗಿ ಅನುಭವಿಸ್ತಾರೆ ದೇವ್ರುಗಳು. ಇದು ಈ nidhi ಎತ್ತಕ್ಕ ಅತ್ತ ಇತ್ತ ಹೋಗ್ತಾರೆ, nidhi ಎತ್ತಕ್ಕೆ ಹೋಗ್ತಾರೆ.
ಹಾಂ ಹಾಂ nidhi ವಿಚಾರ. ಓಕೆ. ಹ್ಞೂ
ಹೋದಾಗ ದೇವಸ್ಥಾನಗಳ ಹತ್ರ ಕಟ್ಟಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಿ ಅವರು ಕುಂತಿರ್ತವೆ, ಅಲ್ಲೇ ಇರಬೇಕು, ಈ ಅಲ್ಲೇ ಇರಬೇಕು.
ಎಲ್ಲಿ ಕಟ್ಟಾಕಿರ್ತಾರೆ ಅಲ್ಲೇ ಇರಬೇಕು.
ಈ ಥರ ಎಲ್ಲ ಬೇಕು.
ಯಾಕೆ ಅವಾಗ ದೇವ್ರುಗಳಿಗೆ ಅಷ್ಟು ಶಕ್ತಿ ಇರುತ್ತಲ್ಲ, ಬಿಡ್ಸ್ಕೊಂಬರ್ಬೋದಲ್ಲ?
ಆಗಲ್ಲ ಆಗಲ್ಲ ಆಗಲ್ಲ.
ಇಲ್ಲ ಬೇರೆ ದೇವ್ರುಗಳಿಗೆ ಅವರು ಹೇಳ್ಬೋದಲ್ಲ, ಬೇರೆ ದೇವ್ರುಗಳು ಬಂದು ಸಹಾಯ ಮಾಡ್ಬೋದಲ್ಲ?
ನನಗೆ ಅದಕ್ಕೆ ನನಗೆ ಒಪ್ಪಿಸ್ಬಿಟ್ಟಿರೋದು ಅವರು, ಆಗ್ತಾ ಇಲ್ಲ.
<laughs> ಯಾವ ಥರ?
ಎಲ್ಲ ದೇವ್ರುಗಳು ಬಂದು ಇಲ್ಲಿ ಎತ್ಕೊಂತಾರೆ.
ಹ್ಞೂ
ಬೇಕಾದ ಜನ ಇವಾಗ ನಾನು ತೋರಿಸ್ತೀನಿ ಈಗೇನೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಬೇಕಾದ ಜನಕ್ಕೆ ಕಟ್ಟು ಬಿಚ್ಚಿದ್ದೀನಿ, ಹತ್ಕೊಂತಾರೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಯಾವೆಲ್ಲ ದೇವ್ರುಗಳು ನಿಮಗೆ ಇಲ್ಲಿ ನೀವು ಬಿಡಿಸ್ಕೊಟ್ಟಿರೋದು? ಯಾವೆಲ್ಲ ಅವ್ರ ಹೆಸರು ಹೇಳ್ಬೋದಾ? ದೇವ್ರ ಹೆಸರುಗಳು.
ಇಂಥ ದೇವರು ಅಂತ ಇಲ್ಲ, ಎಲ್ಲ ದೇವರುಗಳು ಬಂದು ಬಿಚ್ಕೊಂಡು ಹೋಗಿದ್ದಾರೆ. ಕೆಲವರು ಯಾರೋ ವೀಡಿಯೋ ಮಾಡೋಕ್ಕೆ ಬಂದಿದ್ದರು ನನ್ನ ಹತ್ರ,
ಹ್ಞೂ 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 ಹ್ಞೂ
ಒಬ್ಬ ಹುಡುಗಿ ಹುಡುಗ ಕೂಡ ಫಸ್ಟು, ಹಾಂ, ಅವ್ರ ಮಗ ಅಳ್ಳೂರಮ್ಮ ಅಂತ ಬಂದರು.
ಹ್ಞೂ ಓಕೆ. ಅರಳೂರಮ್ಮ, ಅಳ್ಳೂರಮ್ಮ.
ಅಳ್ಳೂರಮ್ಮ ಅದನ್ನು ಮಾಡ್ಕೊಂಡು ಅವನು ಬಿಡಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿ ಅವನಿಂದ ಬಂದಿದ್ದು, ಅವನು ಮದುವೆ ಆಗೋ ಹುಡುಗಿನೋ ಗೊತ್ತಿಲ್ಲ, ಇಲ್ಲ ವೀಡಿಯೋ ಮಾಡೋ ಹುಡುಗಿನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹುಡುಗಿ ಮೇಲೆ ದೇವರು ಬರ್ಸಿದ್ದೆ, ಅವನು ಬಿಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವನು ಬಿಡೋಕೆ ಇಷ್ಟ ಬೀಳಲ್ಲ. ಆ ಹುಡುಗಿ ಬಿಡು ಅಂದ್ಲು, ಅವನು ಬಿಡಿಲ್ಲ.
ಹ್ಞೂ ಹ್ಞೂ
ಆ ಹುಡುಗಿನ ಕೇಳಿ ಬಿಡ್ತೀನಿ ಅಂದವನು ಆಮೇಲೆ ಬಿಡಿಲ್ಲ ಅವನು. ಅವನ್ನ ಅವಾಗೆ ದೂರ ಮಾಡಿಬಿಟ್ಟೆ, ನೀನು ಈ ವಿಡಿಯೋ ಬಿಡ್ದಿದ್ಮೇಲೆ ನೀನು ಬರಬೇಡ ಆಯ್ತಾ ಅಂತ.
ಹ್ಞೂ ಸೊ ದೇವ್ರುಗಳು ಇಲ್ಲಿ ಬಂದು ಅಂದರೆ ಅವರು ಇಲ್ಲಿ ನೀನು ಬಿಡಿಸ್ಕೊಡು ಅಂತಂದ್ಬಿಟ್ಟು ನಿನ್ಗೆ ಹೇಳೋದಾ, ಇಲ್ಲ ನೀವು ಬಿಡಿಸೋದಾ, ಇಲ್ಲ ನಿಮ್ಮ ಹತ್ರ ಇರೋ ಈ ಜಾಗದಲ್ಲಿರೋ ದೇವ್ರುಗಳೋಗಿ ಬಿಡಿಸೋದಾ, ಯಾವ ಥರ ಇದು?
ಗೊತ್ತಾಯ್ತಾ? ನಾನು ಇಲ್ಲಿ ಕೈಯಲ್ಲಿ ಬಿಚ್ಚುತ್ತಾ ಇರ್ತೀನಿ.
ಹ್ಞೂ ತೆಂಗಿನಕಾಯಿಯಲ್ಲಿ ನೀನು ಹಿಂಗಂತ ಇದ್ರೆ ಅದು ಬಿಚ್ತದೆ,
ದಾರಗಳೆಲ್ಲ ಕಂಪ್ಲೀಟ್ ಬಿಚ್ಚೋತಾವ, ಅವ್ರಿಗೆ ಹಾಕಿರೋ ಕಟ್ಟುಗಳೆಲ್ಲ ಬಿಚ್ಚೋತಾವ.
ಹಾಂ.
ಒಬ್ಬೊಬ್ರಿಗೆ ಒಂಬತ್ತು ಕಟ್ಟು ಹಾಕಿರ್ತಾರೆ, ಒಬ್ಬೊಬ್ರ ಕೈ ಐದು ಕಟ್ಟು ಹಾಕಿರ್ತಾರೆ, ಒಬ್ಬೊಬ್ರ ಕಾ ಹತ್ತು ಹನ್ನೆರಡು ಎಷ್ಟೆಷ್ಟೋ ಕಟ್ಟುಗಳು ಹಾಕ್ಬಿಡ್ತಾರೆ.
ಹ್ಞೂ
ಇದ್ರಾಗ ಪ್ರೇಮ ಅಂತ ಒಬ್ಬರು ಬೆಂಗಳೂರಾಗ ಲಕ್ಷ್ಮೀ ಅಮ್ಮನಿಗೆ ಕಟ್ಟಾಕ್ಬಿಟ್ಟಿದ್ರು ಅವ್ರ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮನ ಕಟ್ಟಾಕಿ ರಕ್ತ ಇಲ್ಲಿ ಸೋರ್ತಾ ಇತ್ತು, ರಕ್ತ ಸೋರ್ತಾ ಇತ್ತು ಲಕ್ಷ್ಮೀ ಅಮ್ಮನ್ಕ.
ರಕ್ತ ಸೋರುತ್ತೆ, ಹಾಂ.
ಬೇರೆ ಅವಾಗ ರೇಷ್ಮೆ ಅಂತಿದ್ರಲ್ಲ ನಮ್ಮ ಜೊತೆಲಿ, ಅವರು ಕುಂಚಿ ಅವ್ರ ಮೈ ಮ್ಯಾಗ ಕಟ್ಟು ಬಿಚ್ಚಿದ್ರೆ ಆಯಮ್ಮನ್ಗೂ ಒಂಥರ ಇಲ್ಲಿ ಸೋರ್ತಾ ಇತ್ತು.
ಹಾಂ, ಹೌದು ಹೌದು. ಯಾರು ಇವ್ರಿಗೂ ನಿಮ್ಮ ಹಾಂ ಹಾಂ ಹ್ಞೂ
ಹಾಂ, ಕುಂಚಿರೋರ್ಗೂ ಆ ಥರ ಮಾಡಿದ್ರು ಆಯಮ್ಮನ್ಕ. ಗೊತ್ತಾಯ್ತಾ? ಆಯಮ್ಮ ಮಾತಾಡಿ ಎಲ್ಲ ಮಾಡಿ ಅದು ಹೆಂಗೆ ಕೂತ್ಕೊಂಡ್ಲು, ಕೈ ಹಿಂಗೆ ಇಕ್ಕೊಂಡು ಲಕ್ಷ್ಮೀ ಅಮ್ಮನ ಯಾವ ಥರ ಕುತ್ಕೊಳ್ತಾರೆ ಆ ಥರ ಕುತ್ಕೊಂಡು ನನಗೆ ಅವಾಗ ಬಿರುದು ಕೊಟ್ಟಿದ್ದು ಆಯಮ್ಮನು.
ಹ್ಞೂ ಏನಂತ?
ನಾಗರಾಜ.
ಹಾಂ.
ಇದು ಸತ್ಯ, ಅವ್ರು ಕೇಳಿಸ್ಕೊಂತ ಅವ್ರು ಕೇಳಿಸ್ಕೊಳ್ಳಿ.
ಹ್ಞೂ
ನಾಗರಾಜ ಅಂತೇಳಿ ರಾಜ ಅಂತ ಅವಾಗ ಆಯಮ್ಮನ ಬಿರುದು ಕೊಟ್ಟಿದ್ದು ಯಾರೋ ಲಕ್ಷ್ಮೀ ಅಮ್ಮನು.
ಹ್ಞೂ ಹ್ಞೂ ಹ್ಞೂ
ಆಯಮ್ಮನ್ಕ ಕಟ್ಟು ಬಿಚ್ಚಿದೆ, ಗೊತ್ತಾಯ್ತಾ?
ಹ್ಞೂ
ಬೇಕಾದಷ್ಟು ಜನಕ್ಕೂ ಬಿಚ್ಚಿದ್ದೀನಿ ನಾನು.
ಈಗ ಒಂದು ಸುಮ್ಮನೆ ಒಂದು ಪ್ರಶ್ನೆ ನನಗೆ, ಈಗ ಲಕ್ಷ್ಮಿ ಅಮ್ಮಗೆ ಕಟ್ಟಾಕಿದ್ರು, ಅವ್ರಿಗೆ ನೀವು ಕಟ್ಟು ಬಿಚ್ಚಿದ್ದೀರಾ?
ಹಾಂ, ಬಿಚ್ಚಿದ್ದೀನಿ.
ಒಂದು ಸ್ವಲ್ಪ ಈಗ ಲಕ್ಷ್ಮಿ ಅಂದರೆ ದುಡ್ಡು, ಹಣ, ಆಸ್ತಿ, ಏನೋ ಒಂದು ಒಡವೆ ಗಿಡವೆ ಇವೆಲ್ಲನೂ ಲಕ್ಷ್ಮಿ ಅಂದರೆ ಸಂಪತ್ತು ಅಲ್ವಾ? ಇವಾಗ ನಾನು ಇಷ್ಟು ಮಾಡಿದ್ದೀನಿ, ನನಗೊಂದು ಸ್ವಲ್ಪ ಏನೋ ಕೊಡು ಅಂತ ಕೇಳಿದ್ರೆ ಕೊಡೋ?
ಮೊನ್ನೆ ಹೇಳಿದ್ರು, ಹಾಂ ಎತ್ಕೊ ಅಂತ ಹೇಳಿದಾಗ ಎತ್ಕೊಂಬೋದಲ್ಲ ಅಂತ, ಏನು ಮಾಡ್ತೀಯ ನೀನು ಅದನ್ನ ಅಂತ ಕೇಳ್ತಾರೆ.
ಹಾಂ.
ಹಾಂ.
ಅಲ್ಲ, ಏನೋ ಒಂದು ಮಾಡ್ಬೋದು, ಇಲ್ಲ ಬಡವ್ರಿಗೆ ಕೊಟ್ಬಿಡ್ಬೋದು.
ಬಡವ್ರ
ಇಲ್ಲ ಸರ್ಕಾರಕ್ಕೆ ಒಂದು ಸ್ವಲ್ಪ ಕೊಟ್ಬಿಟ್ರೆ ಸರ್ಕಾರ ಏನಾರ ಸೇವೆ ಮಾಡುತ್ತಾ?
ಕೇಳಿಸ್ಕೊ ಕೇಳಿಸ್ಕೊ, ನಾನು ಹೇಳ್ತೀನಿ. ಬಡವ್ರಕ ನೀನು ಕೊಟ್ಟರೆ ಅವ್ರ ಅಲ್ಪನ್ಕ ಐಶ್ವರ್ಯ ಕೊಟ್ಟರೆ ಅವರು ಇದಾಗ್ತಾರಂತೆ, ಗೊತ್ತೈತೆ?
ಹಾಂ. ಹ್ಞೂ
ಬಡವ್ರು ಬ ಮೊದಲು ಬಡವರಿದ್ದರು, ಇವಾಗ ಬಡವರು ಯಾರೂ ಇಲ್ಲ, ಗಾಂಚಲಿ ಜಾಸ್ತಿ ಆಗಿದೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ನೀನು ಸುಮ್ಮನೆ ಇದನ್ನೆಲ್ಲ ನೀನು ನಿನ್ಗೆ ಬೇಕಾ, ಎಷ್ಟು ಬೇಕೋ ನಿನ್ಗೆ ಊಟಕ್ಕೆ ಸಾಕ ಸಾಕು, ಏನು ಬೇಕೋ ನಿನ್ಕ ಅಂತ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಈಶ್ವರಪ್ಪನೂ ಬಂದಿದ್ದ. ಹ್ಞೂ
ಈಗ ಇಲ್ಲಿ ದೇವ್ರುಗಳು ಬರೋದು, ಈಗ ನಿಮ್ಮ ಕಣ್ಣಿಗೆ ಯಾರೋ ಬೇರೆಯವ್ರಿಗೂ ಕಾಣಿಸುತ್ತೆ.
ಹ್ಞೂ ಹ್ಞೂ
ನೀವು ಇಲ್ಲಿಗೆ ಬಂದು ಯಾರ್ದೋ ಇಂಥ ಸಮಸ್ಯೆ ಐತೆ ಅಂತ ನೀವು ಎಲ್ಲ ದೇವ್ರುಗಳ್ನ ಇಲ್ಲಿ ಕರಿತೀರಲ್ಲ, ಅವೇನು ಬಂದು ಪಕ್ಕದಲ್ಲಿ ನಿಂತ್ಕೋತಾವ ಹೆಂಗೆ? ನಮಗಂತೂ ಕಾಣಿಸಲ್ಲ.
ಅಪ್ಪ ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ ಅವರು.
ಹ್ಞೂ
ಅವ್ರನ್ನ ಎಲ್ಲಿಗೆ ಬೇಕು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಧರ್ಮಸ್ಥಳಕ್ಕೆ ಬೇಕಾದ್ರೆ ಕಳಿಸ್ತೀನಿ, ಇದ್ರಕ್ಕೆ ತಿರುಪತಿಗೆ ಬೇಕಾದ್ರೆ ಕಳಿಸ್ತೀನಿ, ಎಲ್ಲಿಗೆ ಬೇಕೋ ಅಲ್ಲಿಗೆ ಕಳಿಸ್ಕೊಡ್ತೀನಿ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅವರು ದೇವ್ರ ಹಿಂದೆ ಹೋಗ್ತಾರೆ, ದೇವರು ಇಟ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಇವಾಗ ನಂಕ ಸಾವಿರ ದೇವರು ದೊಡ್ಡ ದೇವರು ಕಾಣಿಸ್ಯಾವ್ರೆ.
ಹಾಂ ಅಲ್ಲ,
ನಾನು ಅದನ್ನ ಹೇಳು, ಯಾರನ್ನ ಏನು ನನ್ನೇ ಉಗಿತಾರೆ, ಅರ್ಥ ಆಯ್ತಾ?
ಹ್ಞೂ
ಈಗ ಅವ್ರನ್ನ ನಾನು ಕರ್ಸ್ಕೊತೀನಿ, ತೋರಿಸ್ತೀನಿ, ಇವಾಗ ವೀಡಿಯೋದಾಗೆ ತೋರಿಸ್ತೀನಿ, ಅವ್ರು ಬಂದಿರೋರೆಲ್ಲ ತೋರಿಸ್ತೀನಿ, ಗೊತ್ತಾಯ್ತಾ?
ಹ್ಞೂ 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 ಸೊ ಆ ಥರದ್ದು ವಿಡಿಯೋಗಳನ್ನ ನಾನು ನೆಕ್ಸ್ಟ್ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಅಷ್ಟು ಬಿಟ್ಟು ಹ್ಞೂ
ಈಗ ಸ್ಪೆಷಲಿ ಈಗ ನಿಧಿ ವಿಚಾರ ನೀವು ಮಾತಾಡಿದ್ರಿ.
ಮಾತಾಡಿ.
ಯಾರಾದರೂ ನಮ್ಮ ವೀಕ್ಷಕರಲ್ಲಿ ಸುಮಾರು ಜನ ನನಗೆ ನಿಧಿ ವಿಚಾರಗಳಲ್ಲಿ ಫೋನ್ಗಳು ಮಾಡ್ತಾರೆ, ಸರ್ ಈ ಥರ ನಮ್ಮ ಜಾಗದಲ್ಲಿ ಐತೆ ಅಂತೆ, ನಿಮ್ಮಲ್ಲಿ ಯಾರಾದರೂ ತಕ್ಕೊಡ್ತಾರಂತ.
ಹ್ಞೂ
ನೀವು ಇವಾಗ ಎಲ್ಲೋ ಅವ್ರದ್ದು ಯಾವುದೋ ಗುಲ್ಬರ್ಗನೋ ರಾಯಚೂರೋ ಯಾವುದೋ ಒಂದು ಕಡೆ ಅವರು ಇರ್ತಾರೆ, ನೀವು ಇಲ್ಲಿಂದ ಅವ್ರ ಜಾಗದಲ್ಲಿ ಇದೆ ಇಲ್ಲ ಅಂತ ನೀವು ಫೋನ್ ಹಚ್ಚಿ ಮಾತಾಡ್ಬೋದಾ?
ಹ್ಞೂ ಹಾಂ, ಅವರೇ ಮುಂದೆನೇ ಬರ್ತಾರೆ, ಅವ್ರ ಮನೆಯವ್ರ ಮುಂದೆನೇ ಬರ್ತಾರೆ. ಅವ್ರ ಮನೇಲಿದ್ದರೆ ಅವ್ರ ಮನೆಯವ್ರ ಮುಂದೆಲೇ ನಾಗಮ್ಮನ ಬರ್ತಾಳೆ, ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ್ದೇವರು ಲಕ್ಷ್ಮೀ ಅಮ್ಮನೂ ಬರ್ತಾಳೆ, ತೋರಿಸ್ತಾರೆ.
ಹ್ಞೂ ಕೆಲವೊಂದು ಸರಿ ಈ ಥರದ್ರಲ್ಲಿ ಮೋಸ ಆಗುತ್ತೆ. ಕೆಲವೊಂದು ಯಾವುದಾದ್ರೂ ಶಕ್ತಿಗಳು, ದುಷ್ಟಶಕ್ತಿಗಳು ನಿಧಿ ಆಸೆ ತೋರಿಸಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಬಲಿ ತಗೊಂಬಿಡುತ್ತೆ ಅಂತೆಲ್ಲ ಇದೆ.
ಅಪ್ಪ, ಬಲಿ ತಗೊಳೋದು ಐತೆ, ಬಲಿ ತಗೊಳೋದು ನಾವು ಅದನ್ನೆಲ್ಲ ಕಟ್ಟಾಕೋದು ಎಲ್ಲ ನಾಗಮ್ಮ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ?
ಹಾಂ ಹ್ಞೂ ಹ್ಞೂ
ಅದನ್ನೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ, ತಡೆ ಹಾಕೋದು ಕಟ್ಟಾಕೋದು ಅದನ್ನ ಹೆಂಗೆ ಎತ್ತಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ, ನಾನೇನು ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ತೊಂದರೆ ಕೊಟ್ಬಿಡ್ತಾಳೆ, ಬರೋದಿಲ್ಲ ಅಂದರೆ ತಿರುಗಿ ನಮ್ಗೆ ತೊಂದರೆ ಆಗುತ್ತೆ. ಅದು ನಿಧಿ ನನಗೆ ಬೇಕಾಗಿಲ್ಲ, ನಿಧಿ ಏನಕ್ಕೆ ಬೇಕು?
ಓಕೆ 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 ಸೊ ಇಲ್ಲಿ ಮೇಯ್ನಾಗಿ ಸೊ ವೀಕ್ಷಕರೇ, ಇಲ್ಲಿ ದೇವಸ್ಥಾನದಲ್ಲಿ ದೇವ್ರುಗಳು ಯಾವ ಥರ ಇವ್ರಿಗೆ ಕಾಣಿಸ್ತಾ ಇದ್ದಾರೆ, ಇವ್ರ ಕಣ್ಣಿಗೆ ಕಾಣಿಸ್ತಾರಾ ಇಲ್ಲ ಅನ್ನೋದೊಂದು ವಿಚಾರ ಇತ್ತು.
ನಾಗಮ್ಮ
ಯಾವ ಕಾಣಿಸ್ಬೇಕಂದ್ರೆ ಯಾವ ಥರ ಅವ್ರು ಕಾಣಿಸ್ತಾರೆ, ಬೇರೆಯವ್ರಿಗೆ ಕಾಣಿಸಲ್ಲ, ಇವ್ರಿಗೆ ಮಾತ್ರ. ಇಲ್ಲ ಇಲ್ಲಿ ಯಾರಿಗಾದರೂ ಅವರು ನೋಡೋ ಶಕ್ತಿ ಇದ್ದರೆ ಅವ್ರಿಗೆ ಕಾಣಿಸುತ್ತೆ. ಅದು ಬಿಟ್ಟು
ಶಕ್ತಿ ಏನು ಅವ್ರಿಗಿಲ್ಲ.
ಹಾಂ ಹ್ಞೂ
ದೇವ್ರು ಕಟ್ಟಾಕಿದರೆ ಅವ್ರಿಗೆ ಏನಾಗ್ತಾ ಇರ್ತದೆ ಅಂದರೆ, ದೇವರು ಬರ್ತಾರೆ, ನಿಧಿ ಇರೋರ್ಗೂ ಬರ್ತಾರೆ, ಎಲ್ಲ ಕಾಣಿಸ್ತದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನಾಗ್ತದಂದ್ರೆ ಕಟ್ಟಾಕ್ಬಿಟ್ಟಿರ್ತಾರೆ ದೇವ್ರಿಗೆ.
ಹ್ಞೂ
ಆವಾಗ ನಾನು ಬಿಚ್ಕೊಡ್ಬೇಕು, ಬಿಚ್ಚಿಕೊಟ್ರೆ ಅವ್ರಿಗೆ ಬಂದು ನಿಧಿನೂ ತೋರಿಸ್ತಾರೆ, ಏನದೆ ಅಲ್ಲಿ, ಎಷ್ಟು ಪಾತ್ರೆ ಇದೆ, ಎಷ್ಟು ಗಡಿಗೆ ಇದೆ ಎಲ್ಲ ತೋರಿಸ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಏನಿದೆ ತೆಗೆದು ತೋರಿಸ್ತಾರೆ.
ಸೊ ವೀಕ್ಷಕರೇ, ಇದೊಂದಷ್ಟು ನಾಗರಾಜಣ್ಣವ್ರದ್ದು ಅವ್ರ ದೇವಸ್ಥಾನದಲ್ಲಿ ಮತ್ತು ಅಲ್ಲಿರೋ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ಪರಿಚಯದ ವಿಚಾರ. ಸೊ ಇನ್ನೂ ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.